Byndoor ಕ್ಷೇತ್ರದ ಬೇರೆ ಬೇರೆ ಸ್ಥಳಗಳಲ್ಲಿ ಇವತ್ತು ವಿಪರೀತ ನೆರೆ ಹಾವಳಿ ಆದ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಮನೆಯಿಂದ ಜನರನ್ನೆಲ್ಲ ಸ್ಥಳಾಂತರ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ನಾವಿರುವಂಥದ್ದು ಹಳಗೇರಿ ಪ್ರದೇಶದ ಕಂಬಳಗದ್ದೆ ಪ್ರದೇಶ. ಅಷ್ಟೂ ಮನೆಗಳು ನೀರಲ್ಲಿ ಮುಳುಗಿದ ಪರಿಣಾಮ ದಾರಿ ಮತ್ತು ಕಾಲ್ಸಂಕ ಎಲ್ಲವೂ ಮುಳುಗಿರೋದ್ರಿಂದ ಮನೆಯವರನ್ನು ತುರ್ತು ದೋಣಿಯಲ್ಲಿ ಎನ್ ಡಿ ಆರ್ ಎಫ್ನ ದೋಣಿ ಬಂದಿತ್ತು, ದೋಣಿಯ ಇಂಜಿನ್ ಹಾಳಾಯಿತು. ಸ್ಥಳೀಯ ಮುಖಂಡರು ಮಾಧವ್ ಕಾರ್ವಿ, ಸಂಜೀವ್ ಕಾರ್ವಿ, ನಾಗೇಂದ್ರ ಗಾಣಿಗೆ ಇವರ ಎಲ್ಲರೂ ಸಹಿತ ಇಂಜಿನ್ ಇಲ್ಲದೇ ಇದ್ದರೂ ದೋಣಿಯನ್ನೇ ತಗೊಂಡು ಹೋಗಿ ಅವರನ್ನೆಲ್ಲರನ್ನು ಸ್ಥಳಾಂತರ ಮಾಡಿದ್ದಾರೆ. ಒಬ್ಬರು ಅಂಗವಿಕಲರು ಸಹಿತ ಇದ್ದರು ಅದರಲ್ಲಿ, ಅವ್ರನ್ನೆಲ್ಲ ಮಾಡಿದ್ದಾರೆ. ಅವ್ರ ಮಾನವೀಯತೆಯನ್ನು ಮೆಚ್ಚಲೇಬೇಕು. ಇಂಥ ಅಪಾಯದ ಸಂದರ್ಭದಲ್ಲಿ ನಮ್ಮ ಕರಾವಳಿ ಮೀನುಗಾರರು ಬೇರೆ ಬೇರೆ ದೋಣಿ ಮತ್ತು ಇಂಜಿನನ್ನೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಅಗತ್ಯ ಇದ್ದರೂ ಉಪಯೋಗಿಸ್ಕೊಳ್ಳಿ ಅಂತೇಳಿ ಹೇಳಿ. ಇದೇ ರೀತಿ ಈಗ ನಾಡದಲ್ಲಿ ಸಮಸ್ಯೆ ಆಗಿದೆ, ಚಿಕ್ಕಹಳ್ಳಿ ಅಲ್ಲೆಲ್ಲ ಮುಳುಗಿದೆ, ಸಾಲ್ಬುಡದಲ್ಲಿ ಮುಳುಗಿದೆ, ಆಮೇಲೆ ಬಿಜೂರಿನಲ್ಲಿ ಸಹಿತ ಇದೇ ರೀತಿ ತೊಂದರೆ ಆಗಿದೆ. ನಮ್ಮ ವಿರೂಪಾಕ್ಷಿ ಬೈಂದೂರಿದ್ದು, ಎಡತ್ರೆ ಪಂಚಾಯತ್, ಈ ರೀತಿ ಹತ್ತಾರು ಪ್ರದೇಶದಲ್ಲಿ ವಿಪರೀತ ನೆರೆ ಬಂದುಬಿಟ್ಟಿದೆ. ಜಿಲ್ಲಾಡಳಿತ ನಮ್ಮ ಜೊತೆಗಿದೆ, ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೊಂದ್ಸತಿ ಸ್ಥಳಾಂತರ ಮಾಡುವಂಥ ಪ್ರಕ್ರಿಯೆ ಮತ್ತು ಗಂಜಿ ಕೇಂದ್ರ ಮಾಡುವಂಥದ್ದು. ಗಂಜಿ ಕೇಂದ್ರ ಎಡತ್ರೆ ಬಂಟರಭವನದಲ್ಲಿ ಒಂದಾಗಿದೆ, ಇನ್ನೊಂದು ಮೂರ್ನಾಲ್ಕು ಕಡೆ ಎಲ್ಲೆಲ್ಲಿ ಬೇಕು ಅನ್ನುವಂಥದ್ದೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳೆಲ್ಲ ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಊರಿನ ನಾಗರಿಕರು ಯಾರೋ ಒಬ್ಬರನ್ನ ಕರ್ಕೊಂಡು ಬರ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಹೇಳಿ ನೂರಾರು ಜನ ಇಲ್ಲಿ ಒಟ್ಟಾಗಿದ್ದಾರೆ, ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇಂಥ ಮಾನವೀಯ ಕೆಲಸವನ್ನು ನಡೀತಾ ಇದೆ. ಸೊ ಮಧ್ಯಾಹ್ನದೊಳಗೆ ನೀರು ಕಮ್ಮಿ ಆದರೆ ಒಂದು ಅಪಾಯದ ಸ್ಥಿತಿ ತಪ್ಪಿದೆ ಅಂತ ಹೇಳ್ಬೋದು. ಕೆಲವು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಸುದ್ದಿ ಇದೆ. ಇಲ್ಲೇ ನಾವು ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಹೆಚ್ಚಾಯಿತು, ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಇದೇ ರೀತಿ ಹೋದ್ರೆ ತೊಂದರೆ ಇಲ್ಲ, ಕಮ್ಮಿ ಆದರೂ ಓಕೆ, ಇಲ್ದಿದ್ರೆ ಎಲ್ಲ ಎದುರಿಸ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧ ಇದ್ದೇವೆ. ಆದರೂ ಸಹಿತ ಜನರ ಸಹಕಾರ ಬೇಕು. ಯಾರು ಹೆದರ್ಕೊಳ್ಬೇಕಂತೇಳಿ ಅಲ್ಲ, ಅಪಾಯಕ್ಕೆ ಕೈ ಹಾಕೋದು ಬೇಡ, ಗಮನಕ್ಕೆ ತಂದು ಮುಂದೆ ಹೋಗುವ ಅಂತೇಳಿ ಇದ್ದೇನೆ. ಎಲ್ಲರ ಸಹಕಾರಕ್ಕೆ ಧನ್ಯವಾದ. ಇನ್ನೊಂದೆರಡು ಫ್ಯಾಮಿಲಿ ಇದೆ, ಮಾಧವ್ ಕಾರ್ಯವರು, ಸಂಜೀವ್ ಕಾರ್ಯವರು, ನಾಗೇಂದ್ರರು, ಇಂಜಿನ್ ಬಂದಿದೆ. ಇನ್ನೊಂದೆರಡು ಫ್ಯಾಮಿಲಿ ಒಂದು ಒತ್ತಾಯ ಮಾಡಿ ಕರ್ಕೊಂಡು ಬರ್ಬೇಕು. ಏನಾದರೂ ನೆರೆ ಮನೆ ಗಟ್ಟಿ ಇದೆ, ಬರುವುದಿಲ್ಲ ಅಂತ ಇದ್ದಾರೆ, ಒಂದು ಪ್ರಯತ್ನ ಮಾಡ್ತೇವೆ.
ಸರ್, ಈಗ ಎನ್ ಡಿ ಆರ್ ಎಫ್ ತಂಡ ಬಂದಿದೆ ಇಲ್ಲಿ.
ಎನ್ ಡಿ ಆರ್ ಎಫ್ ತಂಡ ಬಂದಿದೆ, ಎನ್ ಡಿ ಆರ್ ಎಫ್ ತಂಡ ಇದೆ, ಅವರು ಬೆಳಿಗ್ಗೆಯಿಂದ ಇದ್ದಾರೆ. ದೋಣಿ ಇದೆ ಅವ್ರದ್ದೊಂದು ದೋಣಿ ಒಂದು ಸ್ವಲ್ಪ ಎಂಜಿನ್ ಹಾಳಾಗಿತ್ತು, ಮೀನುಗಾರರು ಆ ದೋಣಿಯನ್ನು ತಂದುಕೊಟ್ರು, ಬೇರೆ ಇಂಜಿನ್ ತಂದುಕೊಟ್ರು. ಹಾಳಾದ ಇಂಜಿನ್ ಇದ್ರೂ ಸಹಿತ ಖಾಲಿ ದೋಣಿಯನ್ನು ತಗೊಂಡು ಹೋಗಿ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಅಪಾಯದ ಸ್ಥಿತಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ ಇರುವಂಥದ್ದು.
ಎಷ್ಟು ತಂಡ ಬಂದಿದೆ ಸರ್ ಈಗ ಬೈಂದೂರಿಗೆ N D R F?
N D R F ತಂಡ ಐದಾರು ತಂಡ, ಅದು ಒಟ್ಟು ಇದು ಫೈರ್ ಸರ್ವಿಸಿಂದ ತಂಡ ಬರ್ತಾ ಇರುವಂಥದ್ದು. ಎನ್ ಡಿ ಆರ್ ಎಫ್ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಇದೀಗ ಕೆಲಸ ಮಾಡ್ತಾ ಇರೋದು ಫೈರ್ ಸರ್ವಿಸ್. ಸೊ ಅದು ಮೇಂಟೆನೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಇದಾಗಿದೆ, ಅದು ರಿಪೇರಿಗೂ ಕಳಿಸಿದ್ದೇವೆ, ಆಗ್ತಾ ಇದೆ.
ದನಗಳೆಲ್ಲ ಪ್ರಾಬ್ಲಮ್ ಅಲ್ಲಿ ಇದೆ ಅಂತ, ದನಗಳು ದನಗಳ ಅಪಾಯದಲ್ಲಿದೆ.
ಅದೇ ಅದನ್ನೀಗ ಅದು ಈ ದೋಣಿ ಹತ್ತಲಿಕ್ಕಿಲ್ಲ. ಬಟ್ ಇವರೆಲ್ಲರೂ ಹೇಳುವ ಪರಿಸ್ಥಿತಿ ನೋಡಿದ್ರೆ ಹಸುಗಳನ್ನು ಆಚೆಯಿಂದ ನಡ್ಸ್ಕೊಂಡು ಅಂದ್ರೆ ಈಜ್ಕೊಂಡೇ ತರಬೇಕಾದಂಥ ಪರಿಸ್ಥಿತಿ ಇದೆ. ಸ್ವಲ್ಪ ಹೊತ್ತು ನೋಡ್ತೇವೆ, ಯಾಕಂದ್ರೆ ನೀರು ಇಳಿದ್ರೆ ನಾವು ಪಾಸ್ ಆಗ್ತೇವೆ, ಎಲ್ಲರೂ ಪಾಸ್ ಆಗ್ತೇವೆ. ಜಾಸ್ತಿ ಆದರೆ ಮತ್ತೂ ಸ್ವಲ್ಪ ಸಹಾಯ ಬೇಕಾಗ್ತದೆ, ನೋಡುವ ಹೇಗಾಗ್ತದೆ ಅಂತೇಳಿ ಹೇಳಿ. ಓಕೆ,
Sir, ಈಗ ಸರ್ ಈಗ ಕಾಲೇಜುಗಳಿಗೆಲ್ಲ ರಜೆ ಕೊಡಲಿಲ್ಲ ಈಗ ವಡಿಯಿಂದ ಯಾವ ಪ್ರೌಢಶಾಲೆವರೆಗೆ ಮಾತ್ರ ರಜೆ ಕೊಡ್ತಿದ್ರು.
ಹೌದು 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 ಹೌದು.
ಇವತ್ತು ಇವತ್ತು ಸಿಕ್ಕಾಪಟ್ಟೆ ನೆರೆ ಬರ್ತಾ ಇದೆ, ತುಂಬಾ ಸಮಸ್ಯೆ ಆಗ್ತಾ ಇದೆ.
ಏನಂದರೆ ನಿಮಗೀಗ ಹೌದು ತಂದಿದ್ದೆ ನೋಡಿ.
ನೀವು ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ದೀರಾ?
ಈಗ ಉದಾಹರಣೆಗೆ ಸಾತೇರಿ ಅಂತೇಳಿ ಹೇಳಿ ಎಳಜಿತ್ತದ ಒಳಗಡೆ ಅಲ್ಲಿ ಇವತ್ತು ಸಂಕವೇ ಬಳ್ಕೋಯ್ತು, ಕಾಲ್ ಸಂಕವೇ ಬಳ್ಕೊಂಡೋಯ್ತು. ಕಾಲ್ ಸಂಕ ಬಳ್ಕೊ ಹೋದ ಮೇಲೆ ಮಕ್ಕಳು ಟೆನ್ಷನ್ ಎಕ್ಸಾಮಿಗೆ ಹೋಯ್ಕಂತೇಳಿ ಹೇಳಿ ನಾವೀಗ ನಾವೆಲ್ಲರೂ ಹೇಳುತ್ತೆ ಎಕ್ಸಾಮ್ ವಿಷಯ ಬಿಟ್ಟಾಕಿ, ಇವತ್ತು ಬಿಟ್ಟಾಕಿ, ಇವತ್ತು ಜೀವ ಉಳಿದ್ರಲ್ದ ಎಕ್ಸಾಮ್ ಅಂತ. ಮಕ್ಕಳು ಇಲ್ಲ, ಮಕ್ಕಳಿಗೆ ಒಂದೇ ಅವ್ರಿಗೆ ಅವಕಾಶ ಇದೆ, ಇವತ್ತು ಎಕ್ಸಾಮ್ ಬರೀಲೇಬೇಕಂತೇಳಿ ಹೇಳಿ ಅದಕ್ಕೆ ನಾವು ಜಿಲ್ಲಾಡಳಿತ ಮಾಡಿದ್ದೇವೆ. ರಜೆ ಕೊಡಬೇಕಾದಂಥ ಇದ್ದ ಪರಿಸ್ಥಿತಿ ಇದ್ದಾಗ ಕೊಡಬೇಕು ಅನ್ನೋ ಒತ್ತಾಯವನ್ನು ಹೇಳಿದ್ದೇವೆ. ವಿಷಯ ಅಂತ ಕೇಳಿದ್ರೆ ಬೇರೆ ಯಾವುದೋ ಕ್ಷೇತ್ರದಲ್ಲಿ ಮಳೆ ಇರುವುದಿಲ್ಲ, ಇದು ರಾಜ್ಯದ ಇದಂತೇಳಿ ಹೇಳಿ. ಬಟ್ ಮಕ್ಕಳಿಗೆ ವೈಯಕ್ತಿಕವಾಗಿ ಕನ್ವಿನ್ಸ್ ಮಾಡಿದ್ದೇವೆ, ನೀವು ಚಿಂತೆ ಮಾಡಬೇಡಿ ಅಂತೇಳಿ. ಮಕ್ಕಳು ಕೇಳಲಿಲ್ಲ. ಮತ್ತು ಅದನ್ನ ಊರಿನವರು ಎಲ್ಲರ ಸಹಾಯದಿಂದ ಮಕ್ಕಳನ್ನು ಶಿಫ್ಟ್ ಮಾಡಿ ಅವ್ರನ್ನ ಎಕ್ಸಾಮ್ ಸೆಂಟ್ರಿಗೆ ಕಳಿಸಿಕೊಟ್ಟಿದ್ದೇವೆ.
ನಾವು ನಾವಿಲ್ಲ ನಾವಿಲ್ಲ ಐದು ಜನ ಮಕ್ಕಳನ್ನ ಶಿಫ್ಟ್ ಮಾಡಿ ಕಳಿಸಿದ್ವಿ.
ಸೊ ಇವರು ಸಹಿತ ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳನ್ನು ಶಿಫ್ಟ್ ಮಾಡಿ ಕಳಿಸಿಕೊಟ್ಟಿದ್ದಾರೆ. ಅದು ಯಾರೂ ಸಹಿತ ಮಕ್ಕಳು ಕೇಳೋದಿಲ್ಲ. ಅದಕ್ಕೆ ಪೂರಕವಾಗಿ ಎಲ್ಲದಕ್ಕಿಂತ ಮೊದಲು ಮಕ್ಕಳನ್ನು ಶಿಫ್ಟ್ ಮಾಡಿದ್ದಾರೆ. ಈಗ ಅಂಗವಿಕಲರು ಮತ್ತು ವಯಸ್ಸಾದವರನ್ನು ಈಗ ಕರ್ಕೊಂಡು ಬಂದರು, ಮಕ್ಕಳನ್ನಾಗಲೇ ಕಳಿಸಿಕೊಟ್ರು.
ಸರಿ, ಸರಿ, ಕಾಲೇಜುಗಳಿಗೆ ರಜೆ ಕೊಟ್ಟರೆ ಈ ಪರಿಸ್ಥಿತಿ ಬರುವುದಿಲ್ಲ ಅಲ್ಲ?
ಕೊಟ್ಟು ಬೇಕಿತ್ತು. ಅವ್ರು ಹೇಳ್ತಾ ಇರೋದು ಅದು ಸ್ಟೇಟ್ ಇದಾದ್ರಿಂದ ನಾವು ಸಪ್ರೇಟ್ ಆಗಿಲ್ಲ, ಕ್ಲಾಸ್ ಮತ್ತೊಂದು ನಮ್ಮ ನಮ್ಮ ಡಿಸಿಷನ್, ಎಕ್ಸಾಮ್ ಆದ್ದರಿಂದ ನಾವೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಏನೋ ಒಂದು ದಾರಿ ಮಾಡುವ ಅಂತ ಹೇಳಿದ್ದೇವೆ. ನಾವು ಈಗ ಹೇಳಿರೋದು ಯಾರು ಎಕ್ಸಾಮ್ ಬರೀಲಿಲ್ಲ ಅವ್ರಿಗೇನೋ ಒಂದು ದಾರಿ ಮಾಡ್ತೇವಂತ. ಬಟ್ ಇಷ್ಟೊತ್ತಿನವರೆಗೆ ಊರಿನವರು ಮತ್ತು ಎಲ್ಲರ ಸಹಕಾರದಿಂದ ಯಾವ ಮಕ್ಕಳು ಎಕ್ಸಾಮ್ ಬರೀದೆ ಉಳಿಲಿಲ್ಲ, ಎಲ್ಲರನ್ನೂ ಕಳಿಸಿಕೊಟ್ಟಿದ್ದಾರೆ. ಇವತ್ತೀಗ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ, ಸರಿ ಮಾಡ್ತೇವೆ. ಹಾರಿಸಿ ಬಿಡ್ತದಂತ ಹೌದಾ?
ಹೌದು
ಹಾ, ಅಲ್ಲ ಅಲ್ಲಿವರೆಗೆ ಹೋಯ್ತೆ, ಇಲ್ಲಿ ಇಲ್ಲಿ ಹತ್ತ
ರೋಡಿ
ಅಂದ್ರೆ ಅಲ್ಲಿವರೆಗೆ ಹೋಗಿ ಹತ್ರ ಇಲ್ಲ, ಅವ್ರು ಈಗಲೇ ಹೊಳೆ ತಕೊಂಡ್ರಲ್ಲ.
ಇಲ್ಲ,
ಇಲ್ಲ ಇಲ್ಲ ಹಾರಿಸಿ ಓ ಇಲ್ಲ ಹತ್ತು ಕತ್ತ, ಈಚೆಗೆ ಹತ್ತು ಕತ್ತ ಅಲ್ಲ ತೋಡ್ ಹೌದು, ಹತ್ತುಕೆ ಗೆದ್ದೆ ಹತ್ತುಕೆ ಎಲ್ಲ ಹೇಳುದು. ಓ ಇಲ್ಲ ಈಚೆ ಬದ
ಶೆಡ್ ಇತ್ತಲ್ಲ, ಆ ಶೆಡ್ ಎಲ್ಲ ಹೊಳಿ ಸರ್. ಹಾ, ಹೊಳೆ.
ಈಚೆ ಬನ್ನಿ, ಡೈಜೆಸ್ಟ್ ಡೈಜೆಸ್ಟ್.
ಹೌದು ಸರ್, ಅದು ಈ ಸಲ ಅಗಲ ಮಾಡೋದು. ರೋಡ್ ಈ ಹೊಳಿ ಬದಿ ರೋಡ್ ಮುಂದುವರ್ಸುತ್ತಿಲ್ಲ.
ಮುಂದುವರ್ಸಕ್ಕಿಲ್ಲ, ಮುಂದುವರ್ಸು ಹೌದಂತಾರೆ. ನಮ್ಮ ಜಾಗ ಕೊಟ್ಕೊಂಡು ನಾವು ಇದ್ದಿದ್ದಿಲ್ಲ ಅಲ್ಲಿ, ನಾವು ಹೊಳೆ ಹರ್ಕೊಂಡು ನಿಮಗ್ ಗೌರ್ಮೆಂಟ್ ಈಗ
ಹಾ, ನಮ್ಮನ್ ಬಿಡ ಬಿಟ್ಟಿರ್ಬಾರ್ದು ಅಡ್ಡಿಲ್ಲ. ಅವ್ರು ಅಲ್ಲೆಲ್ಲ ಕೊಟ್ಟು ಕೊಟ್ಟಿರಲ್ಲ ಯಾರತ್ತೆಲ್ಲ ಜಾಗ ನಮ್ದು.
ನೆರೆ ಬಂದ ದಿನ ಎಲ್ಲರೂ ಕರ್ಕೊಂಡು ಹೋಗಿ ಒಂದಿನ ಗುಂಡ್ ಹಾಕ್ತಾರ.
ನಾವು ಗಂಟಿನ ಗಂಟಿ ಕರಿ ಕಟ್ಕೊಂಡು ಹೊಳೆ ಹಿಡಿತು ಅಕ್ಕಾರ ಬಿಡಿ.
ನಾವು ಮುನ್ನೂರ ಮೂವತ್ತು ದಿನ ಇದೇ ಜಾಗದಾಗ ಇರ್ತ. ಹಾ, ಸಮಯ ಅಂತ ನಮ್ಗೆ ಅದೆಲ್ಲ ಬೇಡ, ಅದ್ರ ಅವಶ್ಯಕತೆ ಇಲ್ಲ. ನಮ್ಗೆ ಡೈರೆಕ್ಟ್ ನಮ್ ಮಾತು ಕೇಳಲಿ, ನಮ್ಗೆ ವಿಡಿಯೋ ರೆಕಾರ್ಡ್ ಎಲ್ಲ ನಮಗೆ ಬೇಡ.
ಅದು ಅಲ್ಲ ಮಾರೈತಿ.
ಇವ ನೂರ್ ಸತಿ ಮಾತಾಡಿದ. ಏನಂದ್ರೆ ನಾವೇ ಎಲ್ಲರೂ ಊರ ಊರಿನ ಅರ್ಧ ಎಲ್ಲ ಗೆದ್ದಿ ಜಾಗ ಎಲ್ಲ ಬಿಡಿಸಿ ರಸ್ತೆ ಮಾಡಿದ್ದ, ಅದಕ್ಕೊಂದು ಡಾಂಬರ್ ಮಾಡಿ ಹೈಟ್ ಮಾಡ್ಕೊಂಡಿದ್ದ. ಇವ ಹೇಳೋದು ಇದೇ ಕಂಬಳ ಗೆದ್ದಿಗೆ ಅಂತೇಳಿ ಹೇಳ್ತಲ್ದ ನೀನು, ಕಂಬಳ ಗೆದ್ದಿಗೆ ಹೇಳೋದು. ಈಗ ಈಗ ನಿಮ್ಗೆ ಬೇರೆ ಗೆದ್ದೆ ಎಲ್ಲ ಬಿಡಿಸದೇ ಇದ್ದೀರಾ ರಸ್ತೆ ಮಾಡೋಕೆ ಅದೆಲ್ಲ ಮಾಡಿರಿ. ಈಗ ಅದನ್ನು ನೀವೇ ಗೋಪಾಲಣ್ಣೆಲ್ಲ ಮಾಡ್ದಲ್ದ
ಅದೆಲ್ಲ ಒಂದ ಸರ್, ನಮ್ದು ಇದು ಮೋರಿ ಪೈಪಿನ ಗೆದ್ದಿಂದೆಲ್ಲ ಮೋರಿ ಹಾಕೋದು ಒಡ್ದು ಎರಡು ವರ್ಷ ಆಯ್ತಾ.
ಹಾ,
ಪಂಚಾಯತಿಯರಿಗೆ ಎಷ್ಟು ಸರಿ ಹೇಳ್ರು ಅದಕ್ಕೊಂದು ರೆಸ್ಪಾನ್ಸ್ ಇಲ್ಲ ಗೊತ್ತಾ?
ಈ ರಸ್ತೆ
ಖಾಲಿ ಲಾಸ್ಟ್ ಟೈಮ್ ಇವ್ರಿಗೆ ಹೇಳಿ ಇವ್ರಲ್ಲೆಲ್ಲ ಮಾತಾಡಿ ನಮ್ಗೆ ಯಾರ ಹತ್ರ ಹೇಳ್ರು ಅದಕ್ಕೊಂದು ಇದಿಲ್ಲ. ಮತ್ತೆ ಎಂತ ನಾವು ನಾವ್ ಯಾರ ಹತ್ರ ಹೇಳುದಾ?
ಓಕೆ ಅಲ್ಲ, ಹೇಳದ್ದು ತಪ್ಪಲ್ಲ, ಹೇಳೋದು ತಪ್ಪಲ್ಲ
ಹಾ, ಅದಕ್ಕೆ ನಮ್ಗೆ ಅದಕ್ಕೆ ಈಗ ನಾವ್ ಇಲ್ಲಿ ಬಂದು ನೀವು ನಿಂತ್ಕೊಂಡು ಕಂಡೆ ನಾವು ಅಲ್ಲಿ ಒಳಕ ಹೊರವಡ್ಡಿಲ್ಲ ಅಂತ ಹೊಳೆ ಬಂದದ್ದು.
ಅಲ್ಲ. ನನಗೆ ಅದೊಂದು ಬೇಡ ಇತ್ತು ಅನ್ಸುತ್ತೆ. ಯಾವ್ದು ಈಗ ನೀವೇ ಬೈಯುದಾರ ನಾನೇ ಆಚೆ ಬರ್ತಿದ್ದೆ, ನೀವು ಆ ಆ ಸಂಕದಾಗ ಆ ಸಂಕದಾಗ ದಾಟಿ
ಅಲ್ಲ ಸರ್, ನಾವು ಬೊಯ್ಯಕ್ ಬಂದದ್ದಲ್ಲ, ನಮ್ಗಲ್ಲ ಅಲ್ಲ, ನಮ್ದ
ನಾವು ಬಡ್ಕೊಂಡು ಹೊರಟಲ್ಲ, ನೀವು ಬೇಡ. ನೀವು ಯಾಕೆಂದ್ರೆ ಎಮ್ ಎಲ್ ಎ ಅಲ್ಲ, ಅದಕ್ಕೋಸ್ಕರ ಬೇಡ.
ಹಾ ಬತ್ತ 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 ಅಲ್ಲ ಅದೇ ಕಂಡ್ರೆ
ಅಲ್ಲ,
ನಾವು ಕಾಡ್ ಜನ.
ಈಗ ನನಗೆಂತಂದ್ರೆ
ನಮ್ದ ಅಲ್ಲಿ ಪರಿಸ್ಥಿತಿ.
ಈಗ ನೀವೊಂದು ಈ ಹೋಪಡಿ ಹಂಗೆ.
ಮೇಲೆ ಹತ್ರ ಕೂತ್ಕೊಂಡವರು ಯಾರದ?
ಇಲ್ಲ, ಮನೆಯಲ್ಲಿ ಇಲ್ಲ.
ಮೇಡಮ್ ಮೇಡಮ್
ಇದೊಂದು ಸೀನ್ ಒಳ್ಳೆ ಸಿಗುತ್ತದೆ ಡ್ರೋಣಿಗೆ.
ಮೇರ್ನ ಫೋನ್ ತಿಕ್ಕಿಸಿ ಪೋಡ ಅರೈನ ಅತ್ತ ಗಂಟಿಗೆ ಅಂದ್ರೆ ಏತಂದು ಗೊತ್ತಾಂಡ.
ಮತ್ತೆ ಯಾರು ಕಾರ್ ಬಂದ್ರಲ್ಲ.
ತಡಿ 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 ತಡಿ.
ಏಳು ಲಕ್ಷ ಇತ್ತು.
ಅದಕ್ಕೆ ಬೈಕ್
ಡಿ ಸಿ ಅದು.
ರೋಡ್ ಹಿಂಗ ಇದು ರೋಡಲ್ಲ.
ಹಾಂ, ಹೇಗೆ?
ಅಲ್ಲ, ಒಳ್ಳೆ ಒಳ್ಳೆ ಪುಟ್ಟ ಸಿಗುತ್ತೆ ಅಲ್ಲಿ. ಮನೆ ಮುಳುಗಡೆ ಆಗುತ್ತೆ.
ಶಾಲೆ ಬಳ್ಳಿ ಸಿಕ್ಕೋದು ಕಾಲಿಗೆ.
ಆಚೆ ಹೇಳಿ ಈಚೆಗೆ ಗುಡ್ಡಿ ಈಚೆಗೆ.
ಇಲ್ಲ ಇಲ್ಲ, ಅವಲ್ಲ, ಇದ್ರ ಹತ್ರ ಹೋಗಿ ಕಟ್ಕೋತ. ಎಲೆಕ್ಟ್ರಿಕ್ ಕಂಬ ಪಾಸ್ ಮಾಡಿ ಹೈಕ್. ಹಾ.
ಅಲ್ಲ, ಮತ್ತೆಂತಲ್ಲ, ರಸ್ತೆ ಹತ್ರ ಇತ್ತ, ರಸ್ತೆ ಸಿಕ್ತು. ಇದೇ ಹೊಳಿ ಬಂತ.
ಒಂಚೂರು ಸೈಡ್ ಬನ್ನಿ, ಅವ್ರು ವಿಡಿಯೋ ಮಾಡ್ತಿದ್ರು, ಒಂಚೂರು ಸೈಡ್ ಬನ್ನಿ.
ಸರಿ ನಿನಗೆ ಸರಿನೇ ಕರ್ಕೊಂಡು ಮತ್ತೆ ಬಿಟ್ಟಿಗೆ ಹೋದ ಈಶ್ವರ್ ಅವರು ಗಾಡಿ ಹೊಸ ಮಾಡ್ದ. ಇಲ್ಲ ಇಲ್ಲ.
ಇಲ್ಲ, ನಿಂಗೆ ನಿಂಗೆ ನಾನು ಏನ್ ಹೇಳಿದೆ, ನಿಮ್ ಲಾರಿನೇ ಇಲ್ಲಿವರೆಗೆ ತಗೊಂಡ್ಬನ್ನಿ ಮಾರ್ರೆ ಅಂದೆ. ಇಲ್ಲ ಇಲ್ಲ, ಇಲ್ಲಿ ತನಕ.
ಇವರೇ ನೆರೆ ಬಂದದ್ದು ಇದು ಇಪ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಒಂದು ಸಲ ಹಿಂಗೆ ನೆರೆ ಬಂದು ಹೋಗಿದೆ. ಈಗ ರಾತ್ರಿ ಬೆಳಗಾಗೋದ್ರೊಳಗೆ ಈ ಥರ ಮಾ ಈ ಥರ ಬಂದು ಒಂದು ಒಂದು ಹತ್ತು ಹದಿನೈದು ಮನೆ ಮುಳುಗಿ ಹೋಗಿದೆ. ಹಾಂ, ಮತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಎಕರೆ ಜಮೀನು ನೀರು ಪಾಲು ನಮಗೆ. ಹಾಂ, ಹೊಳೆ ಎಡಮಾವಿನ ಹೊಳೆ, ಆಚೆದು ಹೊಳಗೇರಿ, ಹೊಳಗೆ ಹೊಳಗೇರಿ ಕಂಬಳ ಕಂಬಳಗದ್ದೆ ಮನೆ ಅಂತ ಇಡೀ.
ಹೊಳಗೇರಿ ಕಂಬಳಗೆದ್ದೆ ಮನೆ ಅಂತಾರ.
ಕಮಲ್ಗದ್ದೆ ಮನೆ,
ಹಾಂ, ಕಂಬಳಗದ್ದೆ
ಹ್ಮ್, ಕಂಬಳಗೆದ್ದೆ ಮನೆ.
ಕಂಬಳಗದ್ದೆ ಮನೆ.
ಹಾ,
ಕಂಬಳಗದ್ದೆ ಒಂದು ಎಂಟು ಹತ್ತು ಮನೆ ಇದೆ, ಒಂಬತ್ತು ಒಂಬತ್ತು ಹತ್ತು ಮನೆ.
ಒಂದು ಒಂಬತ್ತು ಮನೆ ಇದೆ. ಮನೆ ಒಳಗಡೆ ನೀರು ಹೋಗಿದ್ಯಾ?
ಹಾಂ, ಮನೆ ಒಳಗಡೆ ನೀರು ಹೋಗಿದೆ.
ಇದು ಬೆಳಗ್ಗೆ ನಾಲ್ಕು ಗಂಟೆ ರಾತ್ರಿಗೆ ಅವ್ರು ಫೋನ್ ಮಾಡಿದ್ರು, ಆರ ಸ್ಥಳೀಯರು ಎಂತ ಮಾಡ್ತಾರೋ ಅವರು ನೀರಲ್ಲಿದ್ರು.
ಮನೆ ಒಳಗಡೆ ಹೋಗಿ ಒಬ್ಬ ಹ್ಯಾಂಡಿಕ್ಯಾಪ್ ಇದ್ದ, ಅವರು ಮಂಚದ ಮೇಲೆ ಹತ್ತಿ ನಿಂತ್ಕೊಂಡಿದ್ರು. ಎರಡು ಇಂಚು ತ ಎರಡು ಇಂಚ್ ಇದ್ದರೆ ಅದು ಮುಳುಗಿ ಹೋಗ್ತಿದ್ದ ಅವ. ಹಾಂ, ಗೋಪಾಲ ಅಂತ, ಗೋಪಾಲ ಗಾಣಿಗ.
ಅಲ್ಲಿ ಸಿಕ್ಕಾಬಿದ್ದಾರಲ್ಲ ಕೆ ಬಿ ಅಂಗಡಿನಾ?
ಒಂದ್ ಮನಿ ಸಂಸದಿ ಪೇಪರ್ ಬರಲೆ.